ಎವ್ರಿವನ್, ಇದು ಸಂಡೇ ವ್ಲಾಗ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸಂಡೇ ನಾವು ಆಹಾರ ಮೇಳಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಇನ್ನು 5:30 ಆಗಿತ್ತು. ಹಾಗಾಗಿ ಇಲ್ಲಿ ಯುವ ದಸರಾದಲ್ಲಿ ಶ್ರೇಯಾ ಘೋಷಾಲ್ ಅವರ ಸಿಂಗಿಂಗ್ ಉತ್ಸವ ಇದೆ. ಹಾಗಾಗಿ ಅದನ್ನು ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಇದು ಬಂದು ಹುತ್ನಳ್ಳಿ ಟೆಂಪಲ್ ಇದೆಯಲ್ಲ, ಅದು ಗ್ರೌಂಡಲ್ಲಿ. ಇಲ್ಲಿ ಏರ್ಪೋರ್ಟ್ಗೆ ತುಂಬ ಹತ್ತಿರ ಇರೋದ್ರಿಂದ ಇಲ್ಲಿ ಸೆಟಪ್ ಮಾಡಿದರೆ, ಯಾವ ರೀತಿ ಸೆಟಪ್ ಮಾಡಿದ್ದಾರೆ ಅಂತ ನೋಡೋಣ ಅಂತಲೇ ಹೋಗಿದ್ವಿ. ಬಟ್ ತುಂಬಾ ದೂರ ಇತ್ತು. ಕಾರ್ ಪಾರ್ಕಿಂಗ್ ಒಂದು ಕಡೆ ಮಾಡಿದ್ರೆ ಒಂದು 2 ಕಿಲೋಮೀಟರ್ ಆದರೂ ನಡಿಬೇಕಾಗಿತ್ತು ಆ ಸ್ಟೇಜ್ ಹತ್ರ. ಹಾಗಾಗಿ ಬೇಡ, ನೆಕ್ಸ್ಟ್ ಟೈಮ್ ಹೋಗೋಣ, ಅಂದರೆ ನೆಕ್ಸ್ಟ್ 3 ಡೇಸ್ ಬಿಟ್ಕೊಂಡು AR Rahman ಬರ್ತಾ ಇದ್ದಾರೆ, ಆವಾಗ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಯಾಕಂದರೆ ನಾವು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ವಿ ಆಹಾರ ಮೇಳಕ್ಕೆ ಹೋಗೋಣ ಅಂತ. ಆಲ್ರೆಡಿ ಇವಾಗ ಆಹಾರ ಮೇಳದ ಹತ್ರ ಹೋಗ್ತಾ ಇದ್ದೀವಿ. ಸಿಕ್ಕಾಬಟ್ಟೆ ರಶ್ ಇತ್ತು. ಮತ್ತು ಎಲ್ಲೆಲ್ಲಿ ಕಾರ್ ಪಾರ್ಕಿಂಗ್ ಇತ್ತು ಅಲ್ಲೆಲ್ಲ ಬ್ಯಾರಿಕೇಡ್ ಆಗಿ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಅದೆಲ್ಲ ಫುಲ್ಫಿಲ್ ಆಗಿದೆ. ಹಾಗಾಗಿ ನೆಕ್ಸ್ಟ್ ಗ್ರೌಂಡಲ್ಲಿ ನಾವು ಕಾರ್ನ ಪಾರ್ಕಿಂಗ್ ಮಾಡಿ ಈಗ ಒಳಗಡೆ ಬಂದಿದ್ದೀವಿ. ಈಗ ಏನು ತೋರಿಸ್ತಾ ಇದ್ದೀನಿ, ಆಹಾರ ಮೇಳ ನಡೀತಾ ಇದೆಯಲ್ಲ ಅದ್ರ ಪಕ್ಕದ ಗ್ರೌಂಡ್ ಇದು. ಈ ಗ್ರೌಂಡಲ್ಲಿ ಪ್ಯಾರಾಚೂಟ್ ರೈಡಿಂಗ್ ಕೂಡ ಇತ್ತು. ಚಿಕ್ಕ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಿದ್ರು. ನಮಗೂ ಕೂಡ ನೋಡೋಕ್ಕೆ ತುಂಬ ಖುಷಿ ಆಯಿತು. ಈಗ ಒಳಗಡೆ ಬಂದ್ವಿ. ಆಹಾರ ಮೇಳ ನಡೀತಿತ್ತಲ್ಲ, ಆದರೂ ಒಳಗಡೆ ಬಂದ್ವಿ. ಎಷ್ಟೊಂದು ನೋಡಿ ಕಲರ್ಫುಲ್ ಬಲೂನ್ಸ್ಗಳು, ಲೈಟಿಂಗ್ಸ್ಗಳು ತುಂಬಾ ಚೆನ್ನಾಗಿತ್ತು. ಒಳಗಡೆ ಬಂದಮೇಲೆ ಎರಡು ರೋ ಮಾಡಿದರು, ತುಂಬ ದೊಡ್ಡದಾಗಿ ಮಾಡಿದರು ಆಹಾರ ಮೇಳನ. ಇದು ನಾವು ಸೆಕೆಂಡ್ ಟೈಮ್ ಬರ್ತಾರದ್ದು. ನಾವು ಬ್ಯಾಂಗ್ಳೂರಿಂದ ಮೈಸೂರಿಗೆ ಶಿಫ್ಟ್ ಆದಮೇಲೆ ಇದು ಫಸ್ಟ್ ಟೈಮು. ನಾವು ಫಸ್ಟ್ ಸ್ಟಾರ್ಟಿಂಗ್ ಇಯರಲ್ಲೇ ಬಂದಿದ್ವಿ. ಲಾಸ್ಟ್ ಇಯರು ಬರೋಕ್ಕಾಗಲಿಲ್ಲ, ಈ ಇಯರ್ ಬಂದಿದ್ವಿ. ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಈ ಸಲ ಅಂತೂ ಸಪ್ರೇಟ್ ಮಾಡಿದರು, ಒಂದು ನಾನ್ ವೆಜ್ ಸೈಡು, ಒಂದು ವೆಜ್ ಸೈಡ್ ಅಂತ. ವೆಜ್ಜು ಮತ್ತು ನಾನ್ ವೆಜ್ ಫುಡ್ ಸೈಡು ತುಂಬ ವೆರೈಟಿ ಇತ್ತು. ನಾನು ಅಂದ್ಕೊಂಡಿದ್ದೆ ತುಂಬ ಎಲ್ಲ ಕಡೆಯೂ ಪ್ರೋಗ್ರಾಮ್ಗಳು ಸ್ಟಾರ್ಟ್ ಆಗಿದೆ. ಯುವ ದಸರಾ ಒಂದು ಕಡೆ, ಎಕ್ಸಿಬಿಷನ್ ಒಂದು ಕಡೆ, ಮತ್ತು ಅರಮನೆಯಲ್ಲೂ ಕೂಡ ತುಂಬ ಪ್ರೋಗ್ರಾಮ್ ನಡೀತಾ ಇರುತ್ತೆ. ಮತ್ತು ಆಹಾರ ಮೇಳ ಎಲ್ಲ ಕಡೆಯೂ ಜನಗಳೆಲ್ಲ ಸ್ಪ್ರೆಡ್ ಆಗಿರ್ತಾರೆ. ಓಕೆ, ಕಡಿಮೆ ಇರ್ತಾರೆ ಜನಗಳು ಅಂದ್ಕೊಂಡಿದ್ದೆ, ಬಟ್ ತುಂಬ ಜನ ಇದ್ದರು. ನಾವು ಊಟ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಮತ್ತು ಲೈಟಿಂಗ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.